Korean glass treatment ಅಂತ ತುಂಬ ಈಗ ಟ್ರೆಂಡಲ್ಲಿದೆ. ಸೊ ನನಗೆ ನಿಮಗೆಲ್ಲ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತ ಅನ್ನಿಸ್ತು. ಪಿಗ್ಮೆಂಟೇಷನ್ಗೆ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ತುಂಬ ಜನದ ಕ್ವಶನ್, ಅಂದರೆ ತುಂಬ ಜನದ ಡೌಟ್ಸು ಎಲ್ಲ. ನಾನು ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ, ಪರ್ಮನೆಂಟ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರಲ್ಲ, ಅವ್ರಿಗೆ ನೀವು ಕ್ವೆಶನ್ ಮಾಡಿಕೊಂಡಿರ್ತಾರೆ ಅನ್ನೋದನ್ನು ನಾನು ಇವತ್ತಿಗೂ ಫೀಲ್ ಮಾಡ್ತೀನಿ. ಸೊ ಯಾ, ಯಾರಿಗೇ ಆಗಲಿ ದುಡ್ಡು ಅನ್ನೋದು ಸುಮ್ಮನೆ ಬರಲ್ಲ. ತುಂಬ ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ತುಂಬ ಕಷ್ಟ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Vriddhi Makeup Studio. So ಇವತ್ತಿನ ವಿಡಿಯೋ ಏನು ಅಂತಂದರೆ, ನಾನು ನಿಮಗೆ ಹೇಳ್ದಾಗೆ, ಸಾರಿ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಈಗೆಲ್ಲ ರೀಸೆಂಟ್ ಡೇಸಲ್ಲಿ ಏನಾಗ್ತದೆ ಅಂತಂದರೆ, korean treatment, Korean glass treatment ಅಂತ ತುಂಬ ಈಗ ಟ್ರೆಂಡಲ್ಲಿದೆ. ಇವತ್ತು ಕೂಡ ಒಂದು ವಿಡಿಯೋ ನೋಡಿದೆ. ಏನಂದರೆ, ತುಂಬ ಜನ ಮೊದಲೆಲ್ಲ ನಾರ್ತಿಂದ ಬಂದು ಇಲ್ಲಿ ಮಾಡ್ತಾಯಿದ್ರು. ಸೊ ಕೊರಿಯನ್ ಟ್ರೀಟ್ಮೆಂಟ್ ಅನ್ನೋದು ಇವಾಗ ಫೇಮಸ್ ಆಗೋಗ್ಬಿಟ್ಟಿದೆ. ತುಂಬ ಪಿಗ್ಮೆಂಟೇಷನಿಂದ ಸಫರ್ ಮಾಡಿರೋರಿಗೆ ಕೊರಿಯನ್ ಟ್ರೀಟ್ಮೆಂಟು ವರ್ಕ್ ಆಗುತ್ತೆ, 100% ವರ್ಕ್ ಆಗುತ್ತೆ ಅಂತೆಲ್ಲ ತುಂಬ ಅಡ್ವರ್ಟೈಸ್ಗಳು ನೋಡ್ತಾ ಇದ್ದೆ. ಆ್ಯಂಡ್ ಇವತ್ತು ಕೂಡ ಒಂದು ಬೆಳಗ್ಗೆ ಒಂದು ವೀಡಿಯೋ ನೋಡಿದೆ. ಸೊ ನನಗೆ ನಿಮಗೆಲ್ಲ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತ ಅನ್ನಿಸ್ತು. ಸೊ ಎಸ್, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕೊರಿಯನ್ ಟ್ರೀಟ್ಮೆಂಟ್ ಅನ್ನೋದು ಪಿಗ್ಮೆಂಟೇಷನ್ಗೆ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ತುಂಬ ಜನದ ಕ್ವಶನ್, ಅಂದರೆ ತುಂಬ ಜನದ ಡೌಟ್ಸು ಎಲ್ಲ ಇರುತ್ತೆ. ಸಿ, ನಾನು ನಿಮಗೆ ಮೊದಲೇ ಹೇಳ್ದಾಗೆ ಪಿಗ್ಮೆಂಟೇಷನ್ ಅನ್ನೋದು ಹಾಗೆ ಅಷ್ಟು ಈಸಿಯಾಗಿ ಅಷ್ಟು ಬೇಗ ಹೋಗುವಂಥ ಪ್ರಾಬ್ಲಮ್ ಅಲ್ಲ. ಆ್ಯಂಡ್ ಇನ್ನೊಂದು, ಯಾವುದೇ ಆ ಥರ ಕ್ರೀಮ್ಸು, ಆ ಥರ ಟ್ರೀಟ್ಮೆಂಟು ಒನ್ ಟೈಮ್ಗೆ ಪಿಗ್ಮೆಂಟೇಷನ್ ಹೋಗ್ಬಿಡುತ್ತೆ ಅಂತಂದರೆ, ಸಿ, ಹೋಗುತ್ತೆ ಅನ್ನೋದು ಎಷ್ಟು ನಿಜಾನೋ ಮತ್ತೆ ವಾಪಸ್ ಬರುತ್ತೆ ಅನ್ನೋದು ಅಷ್ಟೇ ನಿಜ. ಹೋದ್ರೂ ನಿಮಗೆ, ನಾನು ನಿಮಗೆ ಹೇಳ್ದಂಗೆ ಮೇಂಟೈನ್ ಮಾಡಬೇಕು ಸ್ಕಿನ್ನನ್ನು.
ಬರಲ್ಲ ಅನ್ನೋದು ನಿಜಾನೇ. ಹಾಗಂತ ಮೇಂಟೈನ್ ಮಾಡ್ತಿದ್ರೂ ಬರಲ್ವಾ ಅಂತಂದರೆ ಬರುತ್ತೆ. ನೀವು ಎಷ್ಟೇ ಮೇಂಟೈನ್ ಮಾಡಿದ್ರು ಒಂದು ಸರ್ಟನ್ ಪೀರಿಯಡ್ ಆದಮೇಲೆ 1 ಇಯರ್, 2 ಇಯರ್, ಕೆಲವ್ರಿಗೆ 2 ಇಯರ್ಸ್, ಕೆಲವ್ರಿಗೆ 1 ಇಯರ್ ಒಳಗೆ ಬಂದರೂ ಬಂದ್ಬಿಡತ್ತೆ. ಸೊ ನೀವು ಎಷ್ಟೇ ಮೇಂಟೈನ್ ಮಾಡಿದ್ರು ಖಂಡಿತ ವಾಪಸ್ ಬರುತ್ತೆ. ನಾನು ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರಿಗಾದ್ರೂ ಕೇಳಿ ನೋಡಿ. ಇವಾಗ ಕೊರಿಯನ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ, ನಿಮಗೆ ಒನ್ ಟೈಮಲ್ಲಿ ರಿಸಲ್ಟ್ ಸಿಗತ್ತೆ, it's a permanent treatment ಅಂತ ಹೇಳ್ತಾರಲ್ಲ, ಅವ್ರಿಗೆ ನೀವು ಕ್ವೆಶನ್ ಮಾಡಿ ಅದು ರಿಟರ್ನ್ ಅಂದರೆ ಈಗ ಆಲ್ಮೋಸ್ಟ್ ರೀಸೆಂಟ್ ರಿವ್ಯೂಸ್ ಅಲ್ಲ, ಇವಾಗ ನಿಮ್ಮ ಮನೆ ನಿಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿರೋದು ರೀಸೆಂಟ್ ರಿವ್ಯೂಸ್ ಬೇಡ, ನನಗೆ ಹಳೇದು ಯಾವುದಾದ್ರೂ ನಿಮ್ಮ ಹತ್ರ ಟ್ರೀಟ್ಮೆಂಟ್ ಅಂದರೆ ತೊಗೊಂಡು ಒಂದು 6 ಮಂತ್ಸ್ 1 ಇಯರ್ ಆದಮೇಲೆ ಬಂದಿಲ್ಲ, ನನ್ನ ಸ್ಕಿನ್ ಹಾಗೆ ಇದೆ ಅಂತ ಯಾರ್ದಾದ್ರೂ ಒಬ್ರದ್ದು ಒಂದು ಫೀಡ್ಬ್ಯಾಕನ್ನು ತೋರಿಸಿ, ಆ ಥರ ಯಾವುದಾದ್ರೂ ಒಂದು ತೋರಿಸಿ ಅಂತ ಯಾರನ್ನಾದರೂ ಕೇಳಿ. ಸೀರಿಯಸ್ಲಿ ಯಾರೂ ತೋರಿಸಲ್ಲ, ಯಾಕೆ ಅಂತಂದರೆ ಅದು 100% ಬಂದೇ ಬರುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಅದರಲ್ಲಿ ಏನು ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ ನಿಮ್ಮ ಸ್ಕಿನ್ನನ್ನು ತುಂಬ ಸೆನ್ಸಿಟಿವ್ ಮಾಡುತ್ತೆ. ಸೆನ್ಸಿಟಿವ್ ಇನ್ the sense ಏನಾಗುತ್ತೆ ಅಂತಂದರೆ ಅದು ನಿಮ್ಮ ಸ್ಕಿನ್ ಲೇಯರ್ಸ್ನ ಪೀಲ್ ಮಾಡುತ್ತಾ ಹೋಗುತ್ತೆ, ನಮಗೆ ಗೊತ್ತಾಗಲ್ಲ, ಪೀಲ್ ಮಾಡುತ್ತಾ ಹೋಗುತ್ತೆ. ಸ್ಕಿನ್ ಎಷ್ಟು ಸೆನ್ಸಿಟಿವ್ ಆಗುತ್ತೆ ಅಂತಂದರೆ ನಮ್ಮ ಮುಖದಲ್ಲಿ ನರಗಳು ಕಾಣಿಸುತ್ತೆ. ಈಗ ನೀವು ಎಷ್ಟೋ ಜನ ನೋಡಿರ್ಬೋದು, ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ಇರೋರು ಈ ಸ್ಕಿನ್ ಶೈನ್, ಸ್ಕಿನ್ ಲೈಟ್ ಆ ಥರ ಸ್ಟೆರಾಯ್ಡ್ಸ್ ಕ್ರೀಮನ್ನು ಯೂಸ್ ಮಾಡಿ ಈ ಏನಾಗುತ್ತೆ ಅಂತಂದರೆ ಅವ್ರಿಗೆ ಅದನ್ನು ಹೆಂಗೆ ಯೂಸ್ ಮಾಡಬೇಕು ಅಂತಲೂ ಗೊತ್ತಿರಲ್ಲ. ಸುಮ್ಮನೆ ನೈಟ್ ಅಪ್ಲೈ ಮಾಡಿಬಿಡೋದು, ಅದಕ್ಕೊಂದು ಪ್ರಿಕಾಷನ್ ಆಗಿ ಒಂದು ಸನ್ಸ್ಕ್ರೀನ್ ಯೂಸ್ ಮಾಡಬೇಕು, ಒಂದು ಮಾಯಿಶ್ಚರೈಸರ್ ಯೂಸ್ ಮಾಡಬೇಕು, ಏನೂ ಗೊತ್ತಿರಲ್ಲ. ಅದು ಗೊತ್ತಿಲ್ಲದೇ ಬರೀ ಅದ್ರ ಬಗ್ಗೆ ನಾಲೆಡ್ಜೇ ಇಲ್ದಿರೋ ಎಷ್ಟೋ ಜನ ನೀವು ನೋಡಿರ್ಬೋದು. ಅವ್ರ ಕಾಂಪ್ಲೆಕ್ಷನ್ ಬಂದು ತುಂಬ ಡಸ್ಕಿ ಸ್ಕಿನ್ ಟೋನಲ್ಲಿರ್ತಾರೆ, ತುಂಬ ಡಾರ್ಕ್ ಆಗಿರ್ತಾರೆ. ಬಟ್ ಸ್ಕಿನ್ನಲ್ಲಿ ಒಂಥರ ರೆಡ್ ರೆಡ್ಗೆ ಶೈನ್ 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 ಅಂತ ಹೇಳಕ್ಕೆ ಬರಲ್ಲ, ಅದು ರೆಡ್ ರೆಡ್ಡಾಗಿ ಕಾಣುತ್ತೆ, ಬ್ಲಷಿ ಬ್ಲಷಿಯಾಗಿ. ಅವ್ರ ಮುಖ ನೋಡಿದ್ರೇ ಗೊತ್ತಾಗುತ್ತೆ ಅವರು ಆ ಥರ ಕ್ರೀಮನ್ನೇ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಆ್ಯಂಡ್ ಇನ್ನೊಂದು ಏನು ಮಾಡುತ್ತೆ ಅಂತಂದರೆ ಆ ಥರ ಅದು ಸ್ಕಿನ್ ಲೈಟು, ಸ್ಕಿನ್ ಶೈನು ಅದೆಲ್ಲ ಸ್ಟೆರಾಯ್ಡ್ಸ್. ಇವಾಗ ಅದೇ ಥರನೇ ಇವಾಗ ಇದರಲ್ಲೂ ಕೂಡ ಪೋಸ್ಟ್ ಕೇರ್ ಅಂತ ಕೊಡೋ ಟ್ರೀಟ್ಮೆಂಟ್, ಪೋಸ್ಟ್ ಕೇರ್ ಅಂತ ಏನು ಕೊಡ್ತಾರೆ ಕೊರಿಯನ್ ಗ್ಲಾಸ್ ಟ್ರೀಟ್ಮೆಂಟಲ್ಲಿ, ಅದು ಕೂಡ ಸ್ಟೆರಾಯ್ಡೇ ಆಗಿರುತ್ತೆ. Because ಇನ್ಸ್ಟೆಂಟಾಗಿ ಸ್ಟೆರಾಯ್ಡ್ ಅಲ್ಲದೆ ಬೇರೆ ಯಾವುದನ್ನು ವರ್ಕ್ ಆಗಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾನು ಯಾವುದೇ ಇಲ್ಲಿ ನೋಡಿ ಯಾರನ್ನೇ ಟಾಂಟ್ ಮಾಡಿ ಹೇಳಬೇಕು ಆ ಥರ ಎಲ್ಲ ನಿಜವಾಗ್ಲೂ ಇಲ್ಲ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಇನ್ನೊಂದು, ನಾನು ಇದನ್ನು ನಿಜವಾಗ್ಲೂ ಹೇಳ್ತೀನಿ, ನಾನು ಇದನ್ನು ಅಂದರೆ ನಾನು ಮಾಡ್ತೀನಿ, ಹೇಳಿದೆ ಅಲ್ವಾ ನಿಮಗೆ, ನಾನು ಲಾಸ್ಟ್ ವಿಡಿಯೋದಲ್ಲೂ ಅದನ್ನೇ ಹೇಳಿದ್ದೀನಿ. ನಾನು ಈ ಟ್ರೀಟ್ಮೆಂಟ್ನ ಮಾಡ್ತೀನಿ. It's very expensive. One ಟೈಮಲ್ಲಿ ಪಿಗ್ಮೆಂಟೇಷನ್ ವರ್ಕ್ ಆಗುತ್ತೆ ಪಿಗ್ಮೆಂಟೇಷನ್ಗೆ, but at the same time it will make your skin very thin. And ಇದು ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಇದು ನಿಮ್ಮ ಪಿಗ್ಮೆಂಟೇಷನ್ಗೆ. It's a temporary. ಯಾರಿಗಾದ್ರೂ ಟೆಂಪ್ರರಿ ಸೊಲ್ಯೂಷನ್ ಓಕೆ, ಇದು ಪರವಾಗಿಲ್ಲ, ಟೆಂಪ್ರರಿ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಳ್ಳೋರು you can definitely go for that, no issue. And ಯಾರಾದರೂ ಬ್ರೈಡ್ ಟು ಬಿ ಇರ್ತೀರ, ಅವ್ರಿಗೇನಾದರೂ ಸ್ವಲ್ಪ ಸ್ಕಿನ್ ಗ್ಲೋ ಬೇಕು ಶಾರ್ಟ್ ಪೀರಿಯಡಲ್ಲಿ ಅಂದರೆ ನೀವು ಹೋಗ್ಬೋದು. ಬಟ್ ಸೀರಿಯಸ್ಲಿ ತುಂಬ ಹೈಪರ್ ಪಿಗ್ಮೆಂಟೇಷನ್ಗೆ, ಮೆಲಾಸ್ಮಾಗೆ ಎಲ್ಲ ವರ್ಕ್ ಆಗುತ್ತಾ ಅಂತಂದರೆ, ಅದು ಪರ್ಮನೆಂಟ್ ಟ್ರೀಟ್ಮೆಂಟ್ ಅಂತಂದರೆ ನಿಜವಾಗ್ಲೂ ಪರ್ಮನೆಂಟ್ ಟ್ರೀಟ್ಮೆಂಟ್ ಅಲ್ಲ. ಯಾರು ಅದನ್ನು ನಂಬಿ ಮಾಡ್ಕೋಬೇಡಿ. ಆ್ಯಂಡ್ ಏನಂತಂದರೆ ಕೇಳಿ. ಈಗ ನನಗೆ ಆಗಲಿ, ನಾನು ಈ ಟ್ರೀಟ್ಮೆಂಟನ್ನು ನಿಜವಾಗ್ಲೂ ಹೇಳ್ತೀನಿ, ಏನು ಗೊತ್ತಾ, ನನಗೆ ನಾನೇ ಟ್ರೈ ಮಾಡ್ಕೊಂಡು, ನನಗೆ ನಾನು ಕಲ್ತ್ಕೊಂಡು, ನನಗೆ ನಾನೇ ಸೆಲ್ಫಾಗಿ ಟ್ರೈ ಮಾಡಿ ನಾನು ಇದನ್ನು ಅಂದರೆ ಇದು ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಏನು ಅಂತಂದರೆ, ನನಗೆ ನಾನೇ ಟ್ರೈ ಮಾಡ್ಕೊಂಡಿದ್ದಕ್ಕೆ ಗೊತ್ತು ಅದು ಯಾವ ಥರ ವರ್ಕ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗುತ್ತೆ, ಏನು ಅದ್ರದ್ದು ಇನ್ ಡೆಪ್ತ್ ಎಲ್ಲನೂ ನನಗೆ ಗೊತ್ತಿದೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಈಗ ನೋಡಿ, ನಾನು ಏನೋ ಒಂದು ಕಲಿಯೋಕ್ಕೆ ಹೋಗ್ತಾರೆ, ಏನೋ ನಾಲೆಡ್ಜೇ ಇರಲ್ಲ ಅದ್ರ ಬಗ್ಗೆ. ಅವ್ರು ನಮಗೆ ಏನು ಹೇಳ್ಕೊಡ್ತಾರೆ, ನಾವು ಯಾವ ಮೆಂಟರ್ನ ಚೂಸ್ ಮಾಡಿರ್ತೀವಿ, ಅವ್ರು ನಮಗೆ ಏನು ಹೇಳ್ಕೊಡ್ತಾರೆ ಅದ್ರ ಬಗ್ಗೆ ನಾಲೆಡ್ಜ್ ಇರೋರು, ಅದು ನಮ್ಮ ತಲೆಗೆ ಹೋಗುತ್ತೆ. ನನಗೆ ಆ ಟ್ರೀಟ್ಮೆಂಟನ್ನು ಅಂದರೆ ನಾನು ಆ ಕೋರ್ಸ್ ಮಾಡುವಾಗ ನನಗೆ ಆ ಟ್ರೀಟ್ಮೆಂಟನ್ನು ಅಂದರೆ ಹೇಳ್ಕೊಟ್ಟವರು, ನಾನು ಆ ಕೋರ್ಸ್ ಮಾಡುವಾಗ ನನಗೆ ಅವರು ಎಲ್ಲೂ ಹೇಳಿಲ್ಲ ಅದು ಪರ್ಮನೆಂಟ್ ಅಲ್ಲ, ಆಮೇಲೆ ಅದು ವಾಪಸ್ ಬರುತ್ತೆ, ಆ ಥರ ಅವರು ನನಗೆ ಯಾವತ್ತೂ ಹೇಳಿಲ್ಲ ನನಗೆ. ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದೆ that might be okay, wow result ಸಿಕ್ಬಿಡ್ತು, ಎಷ್ಟೋ ವರ್ಷದಿಂದ ನನ್ನ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಇತ್ತು, ಸೊ ಅದಿವಾಗ ನನಗೆ ಕ್ಯೂರ್ ಆಗಿದೆ ಅನ್ನೋವಾಗ I was really very happy in that period. ಆಮೇಲೆ ಆಮೇಲೆ I felt ಏನು ಹೇಳಿ, ಅದು ನೈಟ್ ಕ್ರೀಮು ಸ್ಟಿರಾಯ್ಡ್ ಅನ್ನೋದು ನನಗೆ ಆಮೇಲೆ ನನಗೆ ಗೊತ್ತಾಯಿತು. ಸೊ ಅದಾದಮೇಲೆ ನಾನು ಅದ್ರದ್ದು ಅಡ್ವರ್ಟೈಸ್ ಮಾಡೋಕ್ಕೆ ಬಿಟ್ಬಿಟ್ಟೆ. ನಾನೊಂದು ಲಾಸ್ಟ್ ನಾನು ತುಂಬ ಹಳೆ ವೀಡಿಯೋದಲ್ಲಿ ಒಂದು ಶಾರ್ಟ್ ವೀಡಿಯೋ ಹಾಕಿದ್ದೀನಿ ಯೂಟ್ಯೂಬಲ್ಲಿ, ಅದರಲ್ಲಿ ನಾನು ನಿಮಗೆ ಹೇಳಿದ್ದೀನಿ ಏನಂತಂದರೆ ಇದು ಈ ಟ್ರೀಟ್ಮೆಂಟ್ ಪರ್ಮನೆಂಟಾ ಅಂತಂದರೆ ಅಲ್ಲ, ಇದು ಟೆಂಪ್ರರಿ ಟ್ರೀಟ್ಮೆಂಟ್ ಅಂತ ನಾನು ಅಲ್ಲೂ ಹೇಳಿದ್ದೀನಿ. Because ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಜವಾಗ್ಲೂ ಯಾರಾದರೂ ಇದನ್ನು ಪರ್ಮನೆಂಟ್ ಟ್ರೀಟ್ಮೆಂಟ್ ಅಂದರೆ ನಂಬಕ್ಕೆ ಹೋಗಬೇಡಿ. ಕೊರಿಯನ್ ಗ್ಲಾಸ್ ಟ್ರೀಟ್ಮೆಂಟ್ ಪರ್ಮನೆಂಟ್ ಅಲ್ಲ. ನಾನು ಇದನ್ನು ತುಂಬ ಜನದ ಹತ್ರ ಶೇರ್ ಮಾಡಿದ್ದೀನಿ. ಅವರೇ ಈಗ ಏನಂತಂದರೆ ಆ ಟ್ರೀಟ್ಮೆಂಟ್ನ ಮಾಡೋಕ್ಕೆ ನಿಂತಿದ್ದಾರೆ. ದುಡ್ಡು ಹೇಗೆ ಬೇಕಾದರೂ ಮಾಡ್ಬೋದು. ಸೊ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ರಿಗೆ ಈ ಟ್ರೀಟ್ಮೆಂಟ್ ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತಂದರೆ, ನಾನು ಕಿಟ್ ಪ್ರೈಸ್ ಅಷ್ಟೇ ತೊಗೊಂಡಿದ್ದು. ನಾನು ನನ್ನ ಸರ್ವಿಸ್ ಕೂಡ ಏನೂ ಚಾರ್ಜ್ ಮಾಡಿಲ್ಲ. ನಾನು ನನ್ನ ಕಿಟ್ ಪ್ರೈಸ್ ಅಷ್ಟೇ ತೊಗೊಂಡು ಒಬ್ರಿಗೆ ಟ್ರೀಟ್ಮೆಂಟ್ ಮಾಡಿ ಇವತ್ತಿಗೂ I am feeling guilty. ಏನು ಹೇಳಿ, ಅವ್ರಿಗೆ ಮತ್ತೆ ಬಂದಿರತ್ತೆ. ಸೊ ಅವ್ರು ನನ್ನನ್ನು ಎಷ್ಟು ಬೈಕೊಂಡಿರ್ತಾರೆ ಅನ್ನೋದನ್ನು ನಾನು ಇವತ್ತಿಗೂ ಫೀಲ್ ಮಾಡ್ತೀನಿ. ಸೊ ಯಾ, ಯಾರಿಗೇ ಆಗಲಿ ದುಡ್ಡು ಅನ್ನೋದು ಸುಮ್ಮನೆ ಬರಲ್ಲ. ತುಂಬ ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀವಿ. ಈಸಿಯಾಗಿ ಯಾವ ದುಡ್ಡು ಬರಲ್ಲ. ಸೊ ಯಾವುದನ್ನೇ ಆಗಲಿ ನೀವು ದುಡ್ಡು ಮಾಡೋದಕ್ಕೋಸ್ಕರ ಬೇರೆಯವ್ರಿಗೆ ಮೋಸ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನೀವು ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗೋರು ಅಷ್ಟೇ, ಒಂದಕ್ಕೆ 10 ಸಲ ಯೋಚನೆ ಮಾಡಿ. ಸಪೋಸ್ ಆ ಕ್ರೀಮ್ ಸ್ಟೆರಾಯ್ಡ್ ಅಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಯಾ, ಆ ಥರ ಚೆಕ್ ಮಾಡ್ಕೊಳ್ಳೋದ್ರಿಂದ ಬೇಕಾದರೆ ಮೇ ಬಿ ಅದರಲ್ಲಿ ಏನು ಹೇಳಿ, ಸ್ಟಿರಾಯ್ಡ್ ಕಂಟೆಂಟ್ ಇಲ್ಲ ಅಂತಂದರೆ ನೀವು ಯೂಸ್ ಮಾಡ್ಬೋದು. ಅವ್ರ ಹತ್ರ ಏನಾದರೂ ಗ್ಯಾರಂಟಿ ಏನಾದರೂ ತೊಗೊಂಡು. ಯಾವುದಕ್ಕೂ ನೀವು ಪೋಸ್ಟ್ ಕೇರ್ ಏನಂತ ಕೊಡ್ತಾರೆ, ಎಸ್ಪೆಷಲಿ ಏನು ಕೊಡ್ತಾರೆ ಅಂತಂದರೆ ನೈಟ್ ಕ್ರೀಮ್ ಕೊಡ್ತಾರೆ, ಒಂದು ಸಿರಮ್ ಕೊಡ್ತಾರೆ. ಆ ನೈಟ್ ಕ್ರೀಮ್ ಇದೆಯಲ್ಲ, ಅದನ್ನು ನೀವು ಪ್ಲೀಸ್ ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ಅದರದ್ದು ಇಂಗ್ರೀಡಿಯೆಂಟ್ಸ್ ಏನೇನಿದೆ ಅದರಲ್ಲಿ ಅದನ್ನು ಚೆಕ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಅದರಲ್ಲಿ ಸ್ಟಿರಾಯ್ಡ್ ಇಲ್ಲ ಅಂತ. Then ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಅರ್ಥ ಮಾಡ್ಕೊಳ್ಳಿ, ಯಾರೇ ಆಗಲಿ ಸುಮ್ಮನೆ ಏನೋ ಹೇಳ್ತಾರೆ ಅಂತ ಸುಮ್ಮನೆ ಬ್ಲೈಂಡಾಗಿ ನಂಬಕ್ಕೆ ಹೋಗಬೇಡಿ. ನೀವು ಒಂದಕ್ಕೆ 10 ಸಲ ಯೋಚನೆ ಮಾಡಿ. ಆ್ಯಂಡ್ ಪ್ಲೀಸ್ ಪ್ಲೀಸ್, ಪಿಗ್ಮೆಂಟೇಷನ್ ಅನ್ನೋದು it's not outer layer problem. ನಮ್ಮ ಬಾಡಿ ಒಳಗಡೆ ಆಗುವಂಥ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮತ್ತು ಸನ್ ಎಕ್ಸ್ಪೋಜರಿಂದ, UV ರೇಸಿಂದ, ಆಮೇಲೆ ಸಮ್ಟೈಮ್ಸ್ ಏನಾಗುತ್ತೆ, ಅದೇ ಹೇಳಿದೆ ಅಲ್ವಾ, ನಾವು ಸರಿಯಾಗಿ ಸ್ಕಿನ್ ಕೇರ್ ಮಾಡದೇ ಇರೋದ್ರಿಂದ, ಈ ಥರ ಎಲ್ಲದರಿಂದ ಕೂಡ ಸ್ಕಿನ್ ಪಿಗ್ಮೆಂಟೇಷನ್ ಆಗುತ್ತೆ. ಆ್ಯಂಡ್ ಏಜಿಂಗಿಂದ ಕೂಡ ಪಿಗ್ಮೆಂಟೇಷನ್ ಆಗುತ್ತೆ. ಸೊ ಪ್ಲೀಸ್ ಗೈಸ್, ಏನಂತಂದರೆ ಈ ಥರ ಇನ್ಸ್ಟೆಂಟಾಗಿ ಏನೋ ಒಂದು ರಿಸಲ್ಟ್ ಬರುತ್ತೆ ಅನ್ನೋದನ್ನು ನಂಬಕ್ಕೆ ಹೋಗಬೇಡಿ. ಆದಷ್ಟು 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 ಒಬ್ಬರು ಒಳ್ಳೆ ಡರ್ಮಟಾಲಜಿಸ್ಟ್ನ ನೀವು ಕನ್ಸಲ್ಟ್ ಮಾಡಿ ನಿಮ್ಮ ಪಿಗ್ಮೆಂಟೇಷನ್ಗೆ ಟ್ರೀಟ್ಮೆಂಟ್ ಅನ್ನೋದನ್ನು ತಗೊಳ್ಳಿ. It will works, but it will take time. Home care ಮಾಡಿ. ನಿಮ್ಮ ಇಂಟರ್ನಲ್ ಹೆಲ್ತ್ ಬಗ್ಗೆ, ಅಂದರೆ ನಿಮ್ಮ ಇಂಟರ್ನಲ್ ಬಾಡಿ ಹೆಲ್ದಿಯಾಗಿ ಇಟ್ಕೊಳ್ಳಿ. ಲೈಕ್ ಅದೇ ಫ್ರೂಟ್ಸ್, ವೆಜ್ಜೀಸ್, ಈ ಥರ ಏನು ಹೇಳಿ, ನೀರು ಜಾಸ್ತಿ ಕುಡಿಯೋದು, ಈ ಥರ ಹೋಗಿ. ಆ್ಯಂಡ್ ಜಂಕ್ ಫುಡ್ಸ್ನ ಆದಷ್ಟು ಅವಾಯ್ಡ್ ಮಾಡಿ, ಶುಗರ್ ಅವಾಯ್ಡ್ ಮಾಡಿ ಮಾಡಿ. ಇದು ಎಲ್ಲದರಿಂದ ಕೂಡ ನಿಮ್ಮ ಪಿಗ್ಮೆಂಟೇಷನ್ ಕ್ಯೂರ್ ಆಗುತ್ತೆ. ಬಟ್ ಟೈಮ್ ತೊಗೊಳುತ್ತೆ, 6 ತಿಂಗಳಲ್ಲದೆ ಒಂದು ವರ್ಷ ತೊಗೊಳುತ್ತೆ. ಯಾವುದು ಇನ್ಸ್ಟೆಂಟ್ ರಿಸಲ್ಟ್ಗೆ ಅಂತ ಹೋಗಬೇಡಿ. ನನಗೆ ಈಗ ಇನ್ಸ್ಟಾಗ್ರಾಮ್ ತೆಗೆದ್ರೆ ಇವಾಗೆಲ್ಲ ಅದೇ ತುಂಬ ಟ್ರೆಂಡ್ ಆಗ್ತಾ ಇದೆ. ಎಲ್ಲರೂ ಎಷ್ಟೋ ಜನ ನಂಬಿ ಹೋಗ್ತೀರಾ. ನೀವು ಹೋಗೋದು ದೊಡ್ಡದಲ್ಲ, 1-2 ತಿಂಗಳು ರಿಸಲ್ಟನ್ನು ಅವ್ರದ್ದು ಫೀಡ್ಬ್ಯಾಕಲ್ಲಿದ್ದರೆ ಕೇಳಿಕೊಂಡು ಹೋಗಬೇಡಿ. ಅವ್ರನ್ನ ಕೇಳಿ 1 ಇಯರ್ 6 ಮಂತ್ಸ್ ಈ ಥರ ಅದಾದಮೇಲೂ ಕೂಡ ಅವ್ರ ಸ್ಕಿನ್ ಅದೇ ಥರನೇ ಇದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಟ್ರೀಟ್ಮೆಂಟ್ ತಗೊಳ್ಳಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಈಗ ಅವರು ನನ್ನ ಪಿಗ್ಮೆಂಟೇಷನ್ ಹಾಗಿತ್ತು ಹೀಗಿತ್ತು ಅದು ಇದು ಅಂತಂದರೆ ವಿದೌಟ್ ಫಿಲ್ಟರಲ್ಲಿ ತೋರ್ಸೋಕ್ಕೆ ಕೇಳಿ, ವಿದೌಟ್ ಎಡಿಟಿಂಗಲ್ಲಿ ತೋರ್ಸೋಕ್ಕೆ ಕೇಳಿ ಅವರ ಸ್ಕಿನ್ನು ಯಾವ ಥರ ಆಗಿದೆ ಏನು ಅಂತ ಅಂದ್ಬಿಟ್ಟು. ಸುಮ್ಮನೆ ಏನೋ ಒಂದು ಮಾಡೋಕ್ಕೆ ಹೋಗ್ಬೇಡಿ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನಾನು ಪಟ್ಟಿರೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ನಿಮಗೆ ಅಲ್ಲದೆ ಹೋದರೆ ಇನ್ನೊಂದು 4 ಜನಕ್ಕೆ ಯೂಸ್ ಆಗುತ್ತೆ, ಶೇರ್ ಮಾಡಿ, ಯೂಸ್ ಆಗುತ್ತೆ, ಅವರಾದರೂ ಯೂಸ್ ಮಾಡ್ಕೊತಾರೆ. ನೋಡ್ಬಿಟ್ಟು ಸುಮ್ಮನೆ ಸ್ಕ್ರಾಲ್ ಮಾಡ್ಕೊಂಡು ಹೋಗಬೇಡಿ. ತುಂಬ ತುಂಬ ಇಂಪಾರ್ಟೆಂಟ್ ಮೆಸೇಜ್ ಇದೆ ಇದರಲ್ಲಿ. ಯಾವುದನ್ನು ಅಷ್ಟೇ ನಾನು ನಿಮ್ಮ ಹತ್ರ ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಿದ್ದೀನಿ, ಯಾವುದನ್ನು ಅಷ್ಟೇ ತುಂಬ ಈಸಿಯಾಗಿ ತೊಗೊಳಕ್ಕೆ ಹೋಗಬೇಡಿ. ಈಗ ನಾನಿಷ್ಟು ಟೈಮ್ ತೊಗೊಂಡು ನಿಮಗೆ ವೀಡಿಯೋ ಮಾಡಿ ಹಾಕುವಂಥ ಅವಶ್ಯಕತೆ ಇರಲಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಲೇ ಒಂದು 4 ಜನಕ್ಕೆ ರೀಚ್ ಆದರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ನೀವು ಕೊರಿಯನ್ ಟ್ರೀಟ್ಮೆಂಟ್ ಮಾಡ್ಕೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ಅದನ್ನು ಅವ್ರು ಕೊಡೋ ಪ್ರಾಡಕ್ಟಲ್ಲಿ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನು ನೋಡಿ, ಒಂದಕ್ಕೆ 10 ಸಲ ಯೋಚನೆ ಮಾಡಿ. ಅವ್ರು ಹೇಳ್ತಾರ ಓಕೆ ಇದು ವರ್ಕ್ ಆಗತ್ತೆ ಅಂತ ಹೇಳ್ತಾರೆ. ಅವ್ರ ಹತ್ರ ಫಸ್ಟು ಟ್ರೀಟ್ಮೆಂಟ್ ತೊಗೊಂಡಿರೋರ್ದು ಟೆಸ್ಟಿಮೋನಿಯಲ್ಸ್ ಏನಾದರೂ ಇದ್ದರೆ, ಅಂದರೆ ಒಂದು 6 months 1 month 1 year ಆಗಿರೋರ್ದು ಆ ಥರ ಏನಾದರೂ ಇದ್ದರೆ ತೊಗೊಳ್ಳಿ. ಆ್ಯಂಡ್ ಅವರೊಂದು ಫಾರ್ಮ್ ಎಲ್ಲ ಕೊಟ್ಟರೆ ಅದನ್ನು ಕರೆಕ್ಟಾಗಿ ಓದಿ ಅದರಲ್ಲಿ ಏನಿದೆ ತಿಳ್ಕೊಂಡು ಆಮೇಲೆ ನೀವು ಸೈನ್ ಮಾಡಿ. ಯಾಕೆಂದರೆ ಅದಾದಮೇಲೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರನೇ ಇರುತ್ತೆ ಅದರಲ್ಲಿ. ದಯವಿಟ್ಟು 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 ಯಾರ್ಯಾರಿಗೆ ಅಂದರೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಇದು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆ್ಯಂಡ್ ಯಾ, ಇದು <laughs> ನಾನು ನಿಮಗೆ ಹೇಳಿದ್ದೆ, ನನ್ನ ಸ್ಕಿನ್ನಲ್ಲಿ ಇನ್ನೇನು ಒಂದು 10% 5% ಇರ್ಬೋದು ಪಿಗ್ಮೆಂಟೇಷನ್ ಅಂತ. So this is my skin naturally ಹೇಗಾಗಿದೆ ಅಂತ. ಪೋರ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ, ಆಗಿದೆ.
ನೀವು ನೋಡ್ಬೋದು, Pigmentation ಅಷ್ಟೇ ತುಂಬ ಇತ್ತು. ಈಗ ನೋಡಿ ಹಿಂಗೆ, this is what my skin right now. ನಾನು ಯಾವುದೇ ಏನು ಹೇಳಿ ತುಂಬ ಎಕ್ಸ್ಪೆನ್ಸಿವ್ ಟ್ರೀಟ್ಮೆಂಟ್ ಆ ಥರ ಎಲ್ಲ ಹೋಗಿಲ್ಲ. I am just using my sunscreen and moisturiser. ಈಗೊಂದು 10-15 ಡೇಸಿಂದ ನಂದು ಸಿರಮ್ ಕೂಡ ಖಾಲಿಯಾಗಿದೆ. ಸೊ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಏನಂತ ಗೊತ್ತಿಲ್ಲ. ಸೊ ಅದು ಕೂಡ ಬಿಟ್ಬಿಟ್ಟಿದ್ದೀನಿ. And I am using my night cream. ನಾನು ನಿಮಗೆ ಹೇಳಿದೆ, ನೈಟ್ ಕ್ರೀಮ್ ಒಂದು ನಾನೇ ಮನೆಯಲ್ಲಿ ಅಂದರೆ ಒಂದು ಕಡೆ ಎಲ್ಲ ತುಂಬ ಏನೇನೋ ಎಲ್ಲ ರಿಸರ್ಚ್ ಮಾಡಿ ನಾನೇ ಒಂದು ರೆಡಿ ಮಾಡ್ಕೊಂಡಿರೋ ಒಂದು ಕ್ರೀಮ್ ಅಂತಲೇ ಹೇಳ್ಬೋದು. ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. It's works like a wonder. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. So this is my skin. ನಾನು ನಿಮಗೆ ಹೇಳಿದೆ ಮೊದಲು ಯಾವ ಥರ ಇತ್ತು ಅಂತ. ಅದೇ ಹೇಳಿದೆ ಅಲ್ವಾ, ನನಗೆ ರೀಸೆಂಟ್ ಅಂದರೆ 2 ಮಂತ್ಸ್ ಬ್ಯಾಕ್ ಮಾರ್ಚಲ್ಲಿ ಮತ್ತು ನನ್ನ ಸ್ಕಿನ್ ಎಷ್ಟು ಬರ್ನ್ ಆಗಿತ್ತು, ಹೇಗಾಗಿತ್ತು ಅಂತ. ಅದಾದಮೇಲೆ I took one chemical peel because ತುಂಬ ಬರ್ನ್ ಆಗಿತ್ತು. ಬಟ್ ಆ ಕೆಮಿಕಲ್ ಪೀಲು ಕೂಡ ನನಗೆ ವರ್ಕ್ ಆಗಲಿಲ್ಲ. ಅದಾದಮೇಲೆ I decided chemical peel in the sense micro needling ಅಂತ. ಅದರಲ್ಲಿ ಹೇಗೆ ಅಂದರೆ ಏನೋ ಸೀರಮ್ ಹಾಕಿ ಅದು ನೀಡ್ಲಿಂಗಲ್ಲೇ ಅಂದರೆ ಮೈಕ್ರೋ ನೀಡ್ಲಿಂಗ್ ಟ್ರೀಟ್ಮೆಂಟ್ ಅಂತ. ಸೊ ಅದರಲ್ಲಿ ಸ್ವಲ್ಪ ನನ್ನ ಸ್ಕಿನ್ ಪೀಲ್ ಆಯಿತು, but I didn't get result actually ಹೇಳಬೇಕು ಅಂತಂದರೆ. ಸೊ ಏನಾಯಿತು, ತುಂಬ ಅದೇ ಜಾಸ್ತಿ ಆಗ್ತಾ ಬಂತು. I thought okay, ಇದೆಲ್ಲ ಏನು ಬೇಡ, let's begin with ಏನು let's start with from the beginning ಅಂತ. ಸೊ I started like ಏನು ಇಂಟೇಕ್ ಎಲ್ಲ ಸ್ವಲ್ಪ ನೋಡಿಕೊಂಡು ಆ್ಯಂಡ್ ಅದನ್ನೆಲ್ಲ ಸ್ವಲ್ಪ ಗಟ್ ಹೆಲ್ತ್ ಎಲ್ಲ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದು. ಆ್ಯಂಡ್ ಏನದು ಮಾರ್ನಿಂಗ್ ಎದ್ದ ತಕ್ಷಣ ಡಿಟಾಕ್ಸ್ ವಾಟರ್, ಸಪೋಸ್ ನಾನೇನಾದರೂ ಸ್ವೀಟ್ಸು ಅದು ಇದು ಎಲ್ಲ ತಿಂದಿದ್ರೂ ನೆಕ್ಸ್ಟ್ ಡೇಗೆ ಏನು ಮಾಡ್ತೀನಿ, ಅದನ್ನೆಲ್ಲ ಡಿಟಾಕ್ಸ್ ವಾಟರ್ ತೊಗೊಂಡು, ಸೊ I just ಏನು ಹೇಳಿ ಕ್ಲೀನ್ ಗಟ್ ಹೆಲ್ತ್ ಕ್ಲೀನಾಗಿರಬೇಕು ಅಂತ ಆ ಥರ ಎಲ್ಲ ಮಾಡ್ತಾ ಇರ್ತೀನಿ. ಆ್ಯಂಡ್ ಇಷ್ಟೇ ನನ್ನ ಸ್ಕಿನ್ ಕೇರ್. ಈಗ ಆಲ್ಮೋಸ್ಟ್ ನನ್ನ ಸ್ಕಿನ್ ತುಂಬ ಚೆನ್ನಾಗಿ ಆಗಿದೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಫಿಲ್ಟರ್ ಗಿಲ್ಟರ್ ಏನೂ ಹಾಕ್ಕೊಂಡಿಲ್ಲ. ಅದರಲ್ಲೂ ನಾನು ರಿಂಗ್ ಲೈಟೆಲ್ಲ ಇಟ್ಕೊಂಡು ವೀಡಿಯೋ ನಾನು ನಿಮಗೆ ಎಷ್ಟೋ ಸಲ ಹೇಳಿದ್ದೀನಿ. ಈವನ್ ನಾನು ಮೇಕಪ್ ಮಾಡಬೇಕಾದ್ರೂ ನನಗೆ ರಿಂಗ್ ಲೈಟೆಲ್ಲ ಇಟ್ಕೊಂಡು ಲೈಟ್ಸ್ ಎಲ್ಲ ಹಾಕ್ಕೊಂಡು ತುಂಬ ಎಡಿಟಿಂಗ್ ಎಲ್ಲ ಮಾಡಿ ಅದೆಲ್ಲ ಮಾಡಿ ತೋರ್ಸೋಕೆ ನನಗೆ ಆಲ್ಮೋಸ್ಟ್ ಇಷ್ಟ ಆಗಲ್ಲ. ಅದೇ ಥರನೇ ಈಗಲೂ ಅಷ್ಟೇ.
ಏನಿಲ್ಲ, ನಾನಿದು home made golden glow oil ಅಂತ ಹೇಳಿದ್ನಲ್ಲ, ಇದನ್ನು ಎವ್ರಿ ಡೇ ಅಂತ ಹೇಳಲ್ಲ ನಾನು. ನನಗೆ ನೆನಪಿದ್ದಾಗ ಸ್ನಾನಕ್ಕೆ ಹೋಗೋಕೆ ಒಂದು ಅರ್ಧ ಗಂಟೆ ಮುಂಚೆ ನಾನು ಡೆಫಿನೆಟ್ಲಿ ಅದನ್ನು ಸ್ವಲ್ಪ ಮಸಾಜ್ ಮಾಡ್ಕೋತೀನಿ. ಸಿ, 30+ ಅಂತಂದರೆ we need to massage. ನಮ್ಮ ಬಾಡಿಗೆ ಯಾವ ಥರ ಎಕ್ಸಸೈಸ್ ಬೇಕೋ ಅದೇ ಥರ ನಮ್ಮ ಫೇಸ್ಗೂ ಬೇಕಾಗತ್ತೆ. ಇದೆಲ್ಲ ಒಂದು ಸಣ್ಣ ಸಣ್ಣ ಸ್ಕಿನ್ ಕೇರ್ ಅಷ್ಟೇ, ಸೆಲ್ಫ್ ಕೇರ್. ಟೈಮ್ ಇದ್ದರೆ ಅದನ್ನು ಮಾಡ್ಕೊತೀನಿ. ಟೈಮ್ ಅನ್ನೋದಕ್ಕಿಂತ ಹೇಳಬೇಕು ಅಂತಂದರೆ ನನಗೆ ಇದೆಲ್ಲ ಮಾಡೋಕ್ಕೆ ಮೂಡ್ ಚೆನ್ನಾಗಿದ್ದರೆ ಮಾಡ್ತೀನಿ. So yes, this is my request. ನಿಮ್ಗೆಲ್ಲರಿಗೂ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಆ್ಯಂಡ್ ಇದಂತೂ ತುಂಬ ಇಂಪಾರ್ಟೆಂಟ್. ಎಷ್ಟೋ ಜನ ಈಗ ಕೊರಿಯನ್ ಟ್ರೀಟ್ಮೆಂಟ್, ಕೊರಿಯನ್ ಟ್ರೀಟ್ಮೆಂಟ್ ಅಂತ ತುಂಬ ದುಡ್ಡು ವೇಸ್ಟ್ ಮಾಡ್ಕೋತಾ ಇದ್ದಾರೆ. If you are okay with that treatment, ಏನು ವಿತ್ the temporary treatment ಅಂದರೆ you can go. And please, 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 post care ಅಂತ ಕೊಡೋ ಪ್ರಾಡಕ್ಟಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅದನ್ನು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನೀವು ಫರ್ದರಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿ. ಈಗ ಎಲ್ಲ ಏನು ಅಂದ್ಕೊಂಡಿದೆ, ಏನು ಮಾಡ್ತಾಯಿದ್ದಾರೆ ಅಂದರೆ, ನಮಗೆ ನೀವಿರೋ ಪ್ಲೇಸಿಗೆ ಬರೋಕ್ಕಾಗಲ್ಲ, ಅಲ್ಲಿ ಬರ್ತೀರಾ ಇಲ್ಲಿ ಬರ್ತೀರಾ ಮಾಡ್ತೀರಾ ಅಂತ ಅದನ್ನೇ ಇದಾಗಿಟ್ಕೊಂಡು ಬೇರೆ ಬೇರೆ ಊರಿಗೆಲ್ಲ ಹೋಗಿ ಆ ಟ್ರೀಟ್ಮೆಂಟ್ ಮಾಡೋದೆಲ್ಲ ಮಾಡ್ತಿದ್ದಾರೆ ಎಷ್ಟೋ ಜನ. So please, please be aware. ಏನಂತಂದರೆ ತುಂಬ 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 ಅನುಭವಿಸಿ ಇದರಲ್ಲಿ ತುಂಬ ಎಕ್ಸ್ಪೀರಿಯನ್ಸಿಂದ ತುಂಬ ರಿಸರ್ಚ್ ಮಾಡಿ ತುಂಬ ಕಷ್ಟಪಟ್ಟು ಇದ್ರೇನು ಎಷ್ಟು ಸಫರ್ ಮಾಡಿ ನಾನು ಸಫರ್ ಮಾಡಿರೋದನ್ನ ನಿಮಗೆ ಲೈವಾಗಿ ಹೇಳ್ತಾ ಇದ್ದೀನಿ. ನನ್ನ ಯಾವುದೇ ಪ್ರಮೋಷನ್ ಗಿಮೋಷನ್ ಅಂತಲ್ಲ, ಯಾವುದೇ ಅವ್ರನ್ನ ಡಿಮೋಟಿವೇಟ್ ಮಾಡಬೇಕು ಅಲ್ಲ ಅವರು ಬಿಸ್ನೆಸ್ನ ಹಾಳು ಮಾಡಬೇಕು ಅಂತ ನಾನು ಯಾವುದೇ ವೀಡಿಯೋ ಮಾಡ್ತಿಲ್ಲ. This is what really actually what is that ಅನ್ನೋದನ್ನು ನನಗೆ ಗೊತ್ತು. ಸೊ ಅದನ್ನು ಹೇಳ್ತಾ ಇದ್ದೀನಿ ನಿಮಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದನ್ನೇ ಆಗಲಿ ಸ್ವಲ್ಪ ನೋಡಿಕೊಂಡು ಟ್ರೀಟ್ಮೆಂಟ್ ತೊಗೊಳ್ಳಿ ಅಷ್ಟೆ. ಎಸ್, ಏನಾದರೂ ನಿಮಗೆ ನನ್ನ ಸ್ಕಿನ್ ಕೇರ್ ಅಥವಾ ನಾನು ಯೂಸ್ ಮಾಡ್ತಿರೋ ಅಂಥ ನೈಟ್ ಕ್ರೀಮ್ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಜವಾಗ್ಲೂ ನಿಮಗೆ ವರ್ಕ್ ಆಗತ್ತೆ. So it's not so expensive, it's very affordable. ನೀವು ಯೂಸ್ ಮಾಡಿ ನನಗೆ ರಿಸಲ್ಟ್ ಹೇಗಿದೆ ಅಂತ ತಿಳಿಸಿ. So yes, hope you guys ಅರ್ಥ ಆಗತ್ತೆ ಅಂತ. Thank you, thank you so much for watching. Tata.